ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಸಮೂಹ ಸಂಪನ್ಮೂಲ ಕೇಂದ್ರ ಗುಣದಾಳ್ 2025-26ನೇ ಸಾಲಿನ ಗುಣದಾಳ್ ಕ್ಲಸ್ಟರ್ ಮಟ್ಟದ ಕ್ರೀಡಾಕೂಟವು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಿದರಿ ಆರ್‌ಸಿ-3ರಲ್ಲಿ ಜರುಗಿತು. ಕ್ರೀಡಾಕೂಟದ ಕ್ರೀಡಾ ಧ್ವಜಾರೋಹಣವನ್ನು ಎಸ್‌ಡಿಎಂಸಿ ಅಧ್ಯಕ್ಷರಾದ ಶ್ರೀ ಮಲ್ಲಿಕಾರ್ಜುನ್ ಬಡಿಗೇರ್ ಇವರು ನೆರವೇರಿಸುವುದರ ಮೂಲಕ ಕ್ರೀಡೆಗೆ ಚಾಲನೆಯನ್ನು ನೀಡಿದರು. ಕ್ರೀಡಾ ಜ್ಯೋತಿಯನ್ನು ಎಚ್‌ಪಿಎಸ್ ಬಿದರಿ ಆರ್‌ಸಿ ವಿದ್ಯಾರ್ಥಿಗಳು ಹಾಗೂ ದೈಹಿಕ ಶಿಕ್ಷಕರು ನಡೆಸಿಕೊಟ್ಟರು. ಕ್ರೀಡೆಯ ಪ್ರತಿಜ್ಞಾವಿಧಿಯನ್ನು ದೈಹಿಕ ಶಿಕ್ಷಕರಾದ ಶ್ರೀ ಸೋಮಶೇಖರ್ ಬಿರಾದರ್ ಇವರು ನಡೆಸಿಕೊಟ್ಟರು. ಹಾಗೂ ಶ್ರೀಯುತ ಕೆ.ಕೆ. ಅಸ್ಕಿ ಸಿಆರ್‌ಪಿಯವರು ಕ್ರೀಡೆಯು ದೈಹಿಕ ಹಾಗೂ ಮಾನಸಿಕ ಆರೋಗ್ಯವನ್ನು ನೀಡುತ್ತದೆ ಎಂದು ಕ್ರೀಡೆಯ ಮಹತ್ವವನ್ನು ವಿದ್ಯಾರ್ಥಿಗಳಿಗೆ ತಿಳಿಸಿಕೊಡುವುದರ ಮೂಲಕ ನಿಯಮಗಳಿಗೆ ಬದ್ಧರಾಗಿ ಕ್ರೀಡೆಯಲ್ಲಿ ಪಾಲ್ಗೊಂಡು ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಬೇಕೆಂದು ತಿಳಿಸಿದರು. ವರದಿಗಾರರು ಸದು ಕಾರಜೋಳ್.
ಭಾಗವಹಿಸುತ್ತಿರುವ ನಾವುಗಳು
ಭಾಗವಹಿಸುತ್ತಿರುವ ನಾವುಗಳು
ಕ್ರೀಡಾ ನಿಯಮಗಳಿಗೆ ಬದ್ಧರಾಗಿ,
ಕ್ರೀಡಾ ನಿಯಮಗಳಿಗೆ ಬದ್ಧರಾಗಿ,
ಕ್ರೀಡಾ ತೀರ್ಪುಗಾರರು ನೀಡುವ ತೀರ್ಪುಗಳಿಗೆ ಬದ್ಧರಾಗಿ
ಕ್ರೀಡಾ ತೀರ್ಪುಗಾರರು ನೀಡಿದ ತೀರ್ಪುಗಳಿಗೆ ಬದ್ಧರಾಗಿ
ನಡೆದುಕೊಳ್ಳುತ್ತೇವೆ.
ನಡೆದುಕೊಳ್ಳುತ್ತೇವೆ.
ಹಾಗೂ ಎತ್ತಿ ಹಿಡಿಯುತ್ತೇವೆ. ಮತ್ತು ನಮ್ಮ ಶಾಲೆಗೆ, ನಮ್ಮ ತಾಲೂಕಿಗೆ, ಜಿಲ್ಲೆಗೆ, ರಾಜ್ಯಕ್ಕೆ ಹೆಸರು ತರುತ್ತೇವೆ ಎಂದು ಈ ಮೂಲಕ.